Hello everyone, welcome back to my YouTube channel. So ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಸೊ ಎಷ್ಟೊಂದು ಜನ ಮನೇಲಿ ಸಾಮಾನ್ಯವಾಗಿ ಹಾಲುಗಳು ಚೆನ್ನಾಗಿದ್ರೂ ಒಡೆದೋಗುತ್ತೆ, ಇಲ್ಲಾಂದರೆ ಕೆಲವೊಂದು ಸತಿ ಮರ್ತುಬಿಟ್ಟು ಹಾಲು ಜಾಸ್ತಿ ತಂದಿರ್ತೀವಿ. ಸೊ ಹಾಲಲ್ಲಿ ಕೆಲವೊಂದು ಸ್ವೀಟ್ಸ್ನ ಎಷ್ಟೊಂದು ಜನ ತಯಾರಿ ಮಾಡಿರ್ತಾರೆ. ಬಟ್ ನಾನು ಸ್ಪೆಷಲಾಗಿ ಒಡೆದೋಗಿರೋ ಹಾಲಲ್ಲಿ ಏನಾದರೂ ಒಂದು ಸ್ವೀಟ್ ಮಾಡೋಣ ಸಿಂಪಲಾಗಿ ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋನ ಎಂಡ್ವರೆಗೂ ನೋಡಿ, ನಾನು ಯಾವ ಥರ ಒಡೆದೋಗಿರೋ ಹಾಲಿನಲ್ಲಿ ಈ ಸ್ವೀಟ್ನ ಮಾಡ್ತೀನಿ ಅಂದರೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪಾಪ ನನ್ನ ಹಸ್ಬೆಂಡು ನಿನ್ನೆ 1 ಲೀಟ್ರ್ ಹಾಲು ತಂದಿದ್ರು. ಇಲ್ಲೂ ಹಾಗೆ ಆಯಿತು, ಏನಂತ ಗೊತ್ತಿಲ್ಲ. ಸೊ ಇಷ್ಟು ಹಾಲು ಇನ್ನೂ ಅರ್ಧ ಇದೆ, ಇನ್ನೂ ಅರ್ಧ ಲೀಟ್ರು ಇದೆ ಗಾಯ್ಸ್. ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಚೆಲ್ಲಿಲ್ಲ. ಸೊ ಇದೇ ಹಾಲನ್ನ ನಾನು ಕಾಯಕ್ಕೆ ಇಡ್ತೀನಿ. ಸೊ ಕಾದಾದ್ಮೇಲೆ ಅದು ಒಡೆದೋಗುತ್ತಲ್ಲ, ಸರಿ ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಸೊ ಫಸ್ಟು ಇದನ್ನ ಹಾಲನ್ನ ಈ ಥರ ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಸೊ ಒಂದು ಚೂರು ನಾವು ನೀರನ್ನ ಆ್ಯಡ್ ಮಾಡೋ ಹಾಗಿಲ್ಲ. ಸೊ ಇಲ್ಲಿ ನೋಡಿ, ಈ ಥರ ಒಂದು ಚೂರುನು ನೀರನ್ನ ಆ್ಯಡ್ ಮಾಡೋ ಹಾಗಿಲ್ಲ. ಫುಲ್ಲು ಪೂರ್ತಿ ಹಾಲು, ಗಟ್ಟಿ ಹಾಲು ಏನಿದೆ ಅದನ್ನ ಹಾಗೆ ನಾವು ಕಾಯೋದಕ್ಕೆ ಇಟ್ಕೊಳ್ಬೇಕು. ಸೊ ಇದು ಕಾಯೋ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ಇವಾಗ ಫಸ್ಟೇ ನಾವು ಚೆನ್ನಾಗಿರೋ ಹಾಲು ಹಾಕಿದಾಗ ಅವಾಗ ನಾವು ಈ ವಿನಿಗರ್ ಅಥವಾ ಲಿಂಬೆಹಣ್ಣು ಹಾಕಿದಾಗ ಹಾಲು ಈಸಿಯಾಗಿ ಒಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ ಕೇಸ್ ನಾವು ಒಡೆದಿರೋ ಹಾಲನ್ನೇ ಕಾಯಿಸುವಾಗ ಸ್ವಲ್ಪ ನಾವು ಕೇರ್ಫುಲ್ ಆಗಿರಬೇಕು. Because stove ಮೇಲೆ ಇಟ್ಟಾಗ ಡಬ್ ಡಬ್ ಅಂತ ಅಂತ ಫೀಲ್ ಆಗುತ್ತೆ. ನೀವು ಮೇ ಬಿ ಎಷ್ಟೊಂದು ಜನ ಕಾಯಿಸಿರೋದನ್ನ ನೋಡಿರ್ಬೋದು. ಸೇಮ್ ಇಲ್ಲೂ ಹಾಗೆ ಆಗುತ್ತೆ, ಸ್ವಲ್ಪ ಹುಷಾರಾಗಿರ್ಬೇಕು. ಸೊ ಒಡೆದೋಗಿರೋ ಹಾಲನ್ನ ಕಾಯೋಕ್ಕಿಟ್ಟಾಗ ಅದು ಕಾದು ಕಾದು ಒಡೆದೋಗಿರೋದು ಕೆನೆ ಇರುತ್ತಲ್ಲ, ಸೊ ಅದೇನಿದೆ ಗಟ್ಟಿ ಅಂಶನೆಲ್ಲ ಕೆಳಗೆ ಹೋಗುತ್ತೆ, ನೀರಿನ ಅಂಶ ಎಲ್ಲ ಮೇಲ್ ಬರುತ್ತೆ ಅಲ್ವಾ. ಸೊ ಅಲ್ಲಿವರೆಗೂ ನಾವು ಕುದಿಸ್ಕೊಳ್ಬೇಕಾಗತ್ತೆ. ಕುದಿಸ್ಕೊಂಡು ಆದಮೇಲೆ ಸ್ಟವ್ನ ಆಫ್ ಮಾಡಬೇಕು. ಸೊ ಸ್ಟವ್ ಆಫ್ ಮಾಡಿ ಫುಲ್ಲು ತಣ್ಣಗೇನು ಆಗೋದಕ್ಕೆ ಏನು ಬೇಡ, ಪರವಾಗಿಲ್ಲ. ಅಟ್ಲೀಸ್ಟ್ ಒಂದು ಬೆಚ್ಚಗಾಗೋ ಮಟ್ಟಿಗಾದ್ರೂ ಸ್ವಲ್ಪ ಕೂಲ್ ಆಗಬೇಕು. ಅದಾದಮೇಲೆ ನಾನು ಹೇಳ್ತೀನಿ ಏನು ಅಂತ. ಸೊ ಈ ಥರ ಬರ್ತಾ ಇರುವಾಗ ಸ್ಟವ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಕೂಲ್ ಆಗೋದಕ್ಕೆ ಬಿಡಬೇಕು. ಆಗ ನಾವು ಇಲ್ಲಿ ನೋಡಿ ತೋರಿಸ್ತೀನಿ. ಸೊ ಇದಿದೆಯಲ್ಲ ಈ ಥರ ಗಟ್ಟಿ, ಸೊ ಈ ಮೇಲ್ಗಡೆ ಏನು ಅಂಶ ಬರುತ್ತೆ ಅದು ತಂತಾನಾಗೆ ಕೆಳಗಡೆ ಹೋಗೋವರೆಗೂ ನಾವು ಲೋ ಫ್ಲೇಮಲ್ಲಿ ಈ ಥರ ಕುದಿಸ್ಕೊಳ್ಬೇಕಾಗತ್ತೆ. ಸೊ ಮತ್ತೆ ನಾನು ಹೈ ಫ್ಲೇಮ್ ಮಾಡಿದೆ.
ಯಾಕಂದ್ರೆ ಮೊದಲು ಶಬ್ದ ಅಂದ್ರೆ ಎತ್ತರ ಕೊಟ್ಟು ಸ್ನೇಹ ಒಂದು ಸಮಾಸ. Thank you. Thank you. At least ನಂಬಿದ್ರಲ್ಲ.
ಸೊ ಇದು ಉಕ್ತಿದೆ ಅಲ್ವಾ, ಆವಾಗ ನಾವು ಸ್ಟವ್ನ ಕಮ್ಮಿ ಮಾಡ್ಕೋಬೇಕು ಉರಿನ. ಅದಾದಮೇಲೆ ನಿಮಗೆ ನಾನು ಹೇಳಿದ್ನಲ್ಲ ನೋಡಿ, ಈ ಥರ ನೋಡಿ ನೀರೇ ಒಂದು ಕಡೆ ಬರ್ತಿದೆ ಆ್ಯಂಡ್ ಇದೇ ಒಂದು ಕಡೆ. ಸೊ ಇದು ಅದಾಗೆ ಅದು ಡಿವೈಡ್ ಆಗ್ತಾ ಇದೆ. ಅದಾದಮೇಲೆ ಈ ಅಂಶ ಏನಿದೆ ಅದು ಫುಲ್ ಕೆಳಗಡೆ ಹೋಗಿ ಇದಿದೆಯಲ್ಲ, ಸೊ ಇದೆಲ್ಲ ಹಂಗೆ ಮೇಲೆ ತೇಲ್ತಾ ಇರುತ್ತೆ. ಸೊ ಅದಾದಮೇಲೆ ನಾವು ಈಗ ಸ್ಟವ್ ಆಫ್ ಮಾಡಿದ್ದೀನಿ, ಮಾಡಿದೆ ಆಯಿತು. ಸೊ ಇದೇಂತಕ್ಕೆ ಅಂತ ಅಂದರೆ ನನಗೆ ಇಷ್ಟ ಅಂತಂದರೆ ಈ ರೆಸಿಪಿ ನನಗೆ ಗೊತ್ತೇ ಇರಲಿಲ್ಲ. ಸುಮ್ಮನೆ ಹಾಲು ಒಡೆದೋದಾಗೆಲ್ಲ ಬಿಸಾಕ್ಬಿಡ್ತಿದ್ದೆ, ವೇಸ್ಟ್ ಆಗೋಯ್ತಾಯಿತು. ಸುಮ್ಮನೆ ನಮ್ಮ ಅಕ್ಕ ಬೈತಾ ಇದ್ಲು, ಏನಕ್ಕೆ ಬಿಸಾಕ್ತೆ ಏನಕ್ಕೆ ಬಿಸಾಕ್ತೆ, ಇದೆಲ್ಲ ಏನಾರ ಒಂದು ಸ್ವೀಟ್ ಮಾಡಿದ್ರೆ ಆಯಿತು. ಅಂದರೆ ಏನು ಅಂತ ಏನು ಇಂಗ್ರೀಡಿಯೆಂಟ್ಸ್ ಹಾಕೋಂಗಿಲ್ಲ, ಏನೇನೋ ಹಾಕೋಂಗೇ ಇಲ್ಲ ಗೈಸ್. ಒಂದೇ ಒಂದು ಐಟಮ್ ಹಾಕ್ಬಿಟ್ಟು ಈ ಒಂದು ಸ್ವೀಟ್ ಮಾಡ್ಕೊಂಡು ತಿನ್ನೋದು. ಅದು ಯಾವ ಐಟಮ್ ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಸೊ ಈ ಒಂದು ರೆಸಿಪಿನ ನನಗೆ ನಮ್ಮ ಅಕ್ಕ ಹೇಳ್ಕೊಟ್ಟಿದ್ದು. ಸೊ ಇದು ನನಗೆ ಗೊತ್ತೇ ಇರಲಿಲ್ಲ ಆ್ಯಕ್ಚುಲಿ. ಅದೇ ಹೇಳಿದ್ನಲ್ಲ, ನಾನು ಸ್ವಲ್ಪ ಏನಾದ್ರು ಚೆನ್ನಾಗಿಲ್ಲ, ಇಲ್ಲ ಅದೇನಾದ್ರು ಕೆಟ್ಟೋಯ್ತು ಅಂತಂದರೆ ಸೀದಾ ಎತ್ತಿ ಡಸ್ಟ್ಬಿನ್ಗೆ ಹಾಕೋದೆ. ಸೊ ಆ ಥರ ನನಗೆ ಚಿಕ್ಕ ವಯಸ್ಸಿಂದನೂ ಅಭ್ಯಾಸ ಆಗ್ಬಿಟ್ಟೈತೆ. ಸೊ ಅಷ್ಟು ಪೇಷನ್ಸ್ ಇಲ್ಲ, ಅದರಿಂದ ಏನಾರ ಮತ್ತೆ ರೀಕ್ರಿಯೇಟ್ ಮಾಡಿ ಮತ್ತೆ ಏನಾನ ಅದರಲ್ಲಿ ಏನಾನ ಸ್ವೀಟ್ ಮಾಡೋದು, ಇಲ್ಲ ಅದರಲ್ಲಿ ಇನ್ನೊಂದು ಏನಾದ್ರು ರೆಸಿಪಿ ಮಾಡಿ ಅದರಲ್ಲಿ ಮಾಡಿ ತಿನ್ನೋ ಅಂಥ ಅಷ್ಟು ಪೇಷನ್ಸ್ ಏನಿಲ್ಲ. ಆದರೆ ನಮ್ಮ ಅಕ್ಕಂಗೆ ಸ್ವಲ್ಪ ಪೇಷನ್ಸ್ ಜಾಸ್ತಿ ಇತ್ತೇನೋ, ಸೊ ಇದನ್ನು ಐಡಿಯಾ ಮಾಡಿ ನನಗೆ ಹೇಳ್ಕೊಟ್ಲು. ಸೊ ಅದಾದಮೇಲೆ ಅವತ್ತಿಂದ ನನಗೆ ಇಷ್ಟ ಆಗ್ಬಿಟ್ಟೈತೆ. ಸೊ ನೋಡ್ತಿರ್ಬೋದು, ನಾನು ಸ್ಟವ್ ಆಫ್ ಮಾಡಿ 5 ಮಿನಿಟ್ಸ್ ಆಗಿದೆ. ಬರೀ 5 ನಿಮಿಷ ಅಷ್ಟೇ, 5 ನಿಮಿಷ ಇಲ್ಲ 2 ನಿಮಿಷಕ್ಕೆ ಈ ಥರ ಒಂದು ವಾಟರ್ ಸಪ್ರೇಟ್ ಆಗುತ್ತೆ, ಇದು ಸಪ್ರೇಟ್ ಆಗುತ್ತೆ. ಸೊ ಇನ್ನೊಂದು 2 ನಿಮಿಷ ಹಾಗೆ ಬಿಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ ನಮಗೆ ಕನ್ಸಿಸ್ಟೆನ್ಸಿ. ಸೊ ಆಗ ನಮಗೆ ಸ್ವೀಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಮಿನಿಟ್ಸ್ ಆಯಿತು. ಸೊ ಇದನ್ನು ನಾನು ಈ ಥರ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ.
ಅತ್ತಿಗೆ ಏನೋ ಇದ್ದಿದ್ದು ಅವರು ಇದೇ ತರ ಇರೋದು ಬಿಟ್ಟಿದ್ರೆ ಅವನು ಕಾಪಾಡ್ತಿದ್ದೆ ಅಲ್ವಾ?
ಹಾಗಿದ್ರೆ ನಂದಿನಿ ಎಲ್ಲರ ದೃಷ್ಟಿನಲ್ಲೂ ಒಳ್ಳೆಯವಳಾಗ್ತಿದ್ದಾಳೆ, ನನ್ನ ದೃಷ್ಟಿಲಿ ಮಾತ್ರ ಕೆಟ್ಟವಳಾಗಿದ್ದಾಳೆ. ನಾಟಕದ ಮಾತುಗಳಾಡಿ ಪ್ರೀತಿ ಅನ್ನೋ ಬಲೆಯಲ್ಲಿ ನನ್ನನ್ನು ಕಟ್ಟಾಕಿದ್ಲು.
ಸೊ ಇದನ್ನು ನೀಟಾಗಿ ಈ ಥರ ಫುಲ್ಲು ಸೋರಿಸ್ಕೊಳ್ಬೇಕು, ಒಂದು ಚೂರು ನೀರು ಇರಬಾರ್ದು.
ನಿಜ ಅಂತ ಎಲ್ಲರನ್ನು ನಂಬಿಸ್ತಾ ಇದ್ದಾಳೆ. ಅವಳು ದೂರ ಇಟ್ಕೊಂಡ್ರೆ ಎಲ್ಲರೂ ಮನಸ್ಸನ್ನು ಆಡೆ
ಎಷ್ಟು ಚೆನ್ನಾಗಿ ಪನ್ನೀರ್ ಥರ ಬಂದಿದೆ.
ಹೇಗೋ ಅಕ್ಕನಿಂದ ಅವಳ ಬಗ್ಗೆ ಸತ್ಯ ತಿಳ್ಕೊಂಡೆ. ಆದ್ರೆ ಆ ಕಠೋರವಾದ ಸತ್ಯ ಬೇರೆ ಯಾರಿಗೂ ಗೊತ್ತಿಲ್ಲ.
ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದನ್ನ ಇದಕ್ಕೆ ಹಾಕೊಬಿಡ್ಬೇಕು.
ಅವರಿಂದ ಒಳ್ಳೆ ಸುತ್ತಮುತ್ತ ಇರೋರೇ.
ಸೊ ಈಗ ವಾಟರ್ ಸಪ್ರೇಟ್ ಆಯಿತು ಆ್ಯಂಡ್ ಇದು ಸಪ್ರೇಟ್ ಆಗಿದೆ ಅಲ್ವಾ. ಸೊ ಇದನ್ನ ವೇಸ್ಟ್ ಆಗುತ್ತೆ, ಇದನ್ನ ಬಿಸಾಕ್ಬಿಡ್ಬೇಕು, ಇದೇನು ಯೂಸ್ ಇಲ್ಲ. ಸೊ ಇದಿದೆಯಲ್ಲ, ಇದನ್ನ ಮತ್ತೆ ಈಗ ನಾನು ಸ್ಟವ್ ಮೇಲೆ ಇಟ್ಕೊಳ್ತೀನಿ, ಆನ್ ಮಾಡ್ಕೊಳ್ತೀನಿ, ಓಕೆನಾ. ಇದನ್ನ ಮಾಡೋದಕ್ಕೆ ಫುಲ್ಲು ಲೋ ಫ್ಲೇಮಲ್ಲೇ ಇರಬೇಕು, because ಸೀದೋಗ್ಬಿಡುತ್ತೆ. ಆಮೇಲೆ ಸೀದೋದ್ರೆ ನಮಗೇನು ಇಲ್ಲಿ ಸಿಗೋದೇ ಇಲ್ಲ ಅಲ್ವಾ. ಆ್ಯಂಡ್ ನೋಡಿ, ಅರ್ಧ ಲೀಟ್ರ್ ಹಾಲಲ್ಲಿ ಇಷ್ಟು ಚೆನ್ನಾಗಿ ಇಷ್ಟೊಂದು ಬಂದಿದೆ ಅಂತಂದರೆ ಅದಕ್ಕೆ ಹೇಳೋದು ನಾನು ನೀರು ಹಾಕಬೇಡಿ ಅಂತ. ಸೊ ನೀರು ಹಾಕಿಲ್ಲ ಅಂತಂದರೆ ಇಷ್ಟು ಚೆನ್ನಾಗಿ, ಇನ್ನೂ ಒಂಚೂರು ಇದೆಯಾ?
ಸೊ ನಾವು ಫುಲ್ಲು ನೀರು ಎಲ್ಲ ತಕ್ಕೊಳ್ಬೇಕು ನೀಟಾಗಿ. ಹಾಂ, ಓಕೆ. ಸೊ ಅದಕ್ಕೆ ನಾನು ಹೇಳಿದ್ನಲ್ಲ, ಒಂದು ಚೂರು ನೀರು ಹಾಕಿಲ್ಲ ಅಂದರೆ ಇಷ್ಟು ಚೆನ್ನಾಗಿ ಬರುತ್ತೆ. ನೀವೇನೋ ನಾನು ಒಂಚೂರು ನೀರು ಹಾಕ್ಬಿಟ್ರೆ ಹೋಯ್ತು, ಇಷ್ಟು ಚೆನ್ನಾಗಿ ಬರೋದು ಇಲ್ಲ ಆ್ಯಂಡ್ ಇಷ್ಟು ಬೇಗ ಬರೋದು ಇಲ್ಲ. ನಿಜ ಗೈಸ್, ಇಷ್ಟು ಬೇಗ ಬಂದಿದೆ ಅಂದರೆ ಪರವಾಗಿಲ್ಲ. ಅಂದರೆ ಒಡೆದೋಗಿರೋ ಹಾಲಲ್ಲೇ ಮಾಡಬೇಕು ಗೈಸ್. ಇದು ನಿಜವಾಗ್ಲೂ ಚೆನ್ನಾಗಿರೋ ಹಾಲಲ್ಲಿ ಹಾಕ್ಬಿಟ್ಟು, ಚೆನ್ನಾಗಿರೋ ಹಾಲು ಇರ್ತಲ್ಲ. ಈಗ ಈ ವಿಡಿಯೋ ನೋಡ್ಬಿಟ್ಟು ಕೆಲವ್ರು ಏನು ಮಾಡ್ತಾರೆ, ಚೆನ್ನಾಗಿರೋ ಹಾಲನ್ನು ಸ್ವಲ್ಪ ಒಡೆದಾಕ್ಬಿಟ್ಟು ಆಮೇಲೆ ಮಾಡೋದಕ್ಕೆ ಹೋಗ್ತೀರಾ, ಅದಷ್ಟು ಟೇಸ್ಟ್ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ಆಲ್ಮೋಸ್ಟ್ ಒಡೆದೋಗಿರೋ ಹಾಲಲ್ಲೇ ಡೈರೆಕ್ಟಾಗಿ ಮಾಡಿರೋದು. ಚೆನ್ನಾಗಿರೋ ಹಾಲಲ್ಲಿ ಯಾವತ್ತೂ ಅಂದರೆ ಚೆನ್ನಾಗಿರೋ ಹಾಲಲ್ಲಿ ನಾನು ಯಾವತ್ತೂ ಒಡೆದಾಕಿ ಈ ಸ್ವೀಟ್ನ ಮಾಡಿಲ್ಲ. ಹಾಗಾಗಿ ನೋಡೋಣ ನೀವು ಯಾವ ಥರ ಮಾಡ್ತೀರಾ ಅಂತ. ಸೊ ಇದು ಒಂದು ಬಿದ್ದು ಬಿದ್ದು ಹೋಯ್ತಾ ಇದೆ. ಸೊ ಇದಕ್ಕೆ ಏನಾಗಬೇಕು ಅಂತಂದರೆ ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ ಏನಂತಂದರೆ ಏನೂ ಇಲ್ಲ, ಜಸ್ಟ್ ಸಕ್ಕರೆ. ಸೊ ನಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸ್ವೀಟ್ನ ಹಾಕ್ಕೊಳ್ಬೇಕು. ಸೊ ಇಷ್ಟಕ್ಕೆ ನಾನು ಸ್ವೀಟ್ ಅಂದರೆ ನನಗೆ ಇಷ್ಟ ಸ್ವಲ್ಪ. ಸೊ 1.5 ಸ್ಪೂನ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ.
ಅವ್ರ ಮನಸ್ಸಲ್ಲಿ ಭಾವನೆಗಳು ತುಂಬಿಕೊಂಡಿರುತ್ತೆ. ಅವ್ರ ಮನಸ್ಸಿಗೆ
ಇದೆಯಲ್ಲ, 1.5 ಸ್ಪೂನ್ ಸಕ್ಕರೆ ಹಾಕೊಂಡು ಚೆನ್ನಾಗಿ ತಿರುಗಿಸ್ಬೇಕು. ಇನ್ನೊಂಚೂರು ಈ ವೇಸ್ಟ್ ನೀರು ಏನಿರುತ್ತೆ ಅದು ಸ್ವಲ್ಪ ಅದರಲ್ಲೇ ಇರುತ್ತೆ. ನಾವು ಎಷ್ಟೇ ನೀರು ಸೋಲಿಸ್ಕೊಂಡ್ರು ಅದು ಅದರಲ್ಲೇ ಒಂಚೂರು ಇದ್ದೇ ಇರುತ್ತೆ. ಸೊ ಹಾಗಾಗಿ ಆ ನೀರಿನ ಅಂಶ ಎಲ್ಲ ಹೋಗ್ಬೇಕು ಅಂತ ಲೋ ಫ್ಲೇಮಲ್ಲೇ ಇಟ್ಕೊಂಡು ಸಕ್ಕರೆನ ಆ್ಯಡ್ ಮಾಡಿ ನಾವು ಈ ಥರ ಹಿಂಗೆ ಫುಲ್ಲು ಹಿಂಗೆ ತಿರುಗಿಸ್ಕೊಂಡು.
ಒಂದು ಹೆಸರು ಹೇಳ್ತೀನಿ, ಆ ಹೆಸರು ಹೇಳ್ತಿದ್ದಂಗೆ
ಆ್ಯಂಡ್ ನೆಕ್ಸ್ಟ್ ನೀವೇನು ಮಾಡ್ಬೇಕಂತಂದರೆ ತಡಿಯ ತೋರಿಸಿ. ಸಕ್ಕರೆ ಹಾಕ್ಕೊಂಡಿರ್ತೀರ ಅಲ್ವಾ, ಸೊ ಸಕ್ಕರೆ ಹಾಕಿದಾದ್ಮೇಲೆ ಸೊ ಈ ಸ್ಪೂನ್ ಇದೆಯಲ್ಲ, ಈ ಸ್ಪೂನಲ್ಲಿ ಈ ರೀತಿ ಮಾಡಬೇಕು.
ಎಲ್ಲ ವಿಷಯನೂ ನನಗೆ ಗೊತ್ತು.
ಕಾಣಿಸ್ತಿದೆಯಲ್ಲ ಗೈಸ್? ಈ ರೀತಿ ಮಾಡೋದ್ರಿಂದ ಈ ಒಂದು ಫ್ಲೇವರ್ ಇದೆಯಲ್ಲ ಪನ್ನೀರು, ಪನ್ನೀರ್ ಅಂತಾರ ಇದನ್ನ ಒಡೆದೋಗಿರೋದಕ್ಕೆ, ನನಗೂ ಗೊತ್ತಿಲ್ಲಪ್ಪ ಏನಂತಾರೆ, ನಿಜ ಗೊತ್ತಿಲ್ಲ ಗೈಸ್. ಇದಿದೆಯಲ್ಲ ಇದನ್ನ ಒಂದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಂದರೆ ನಮಗೆ ಈಗ ರಸಗುಲ್ಲ ತಿಂತೀವಿ ಗೊತ್ತಾ, ಸೊ ಆ ಥರ ಫೀಲ್ ಬರುತ್ತೆ ನಮಗೆ. ಸೊ ಅದನ್ನ ನಾವು ಹಿಂಗೆ ಚೆನ್ನಾಗಿ ಈ ಥರ ಹಿಂಗೆ ಅನ್ಕೋಬೇಕು. ಬಟ್ ನಾನು ಇಲ್ಲ ಇಲ್ಲಿ ಇಟ್ಬಿಟ್ಟು ಅಂತೀನಿ, ಅಷ್ಟು ನಂಗೆ ಕಂಫರ್ಟಬಲ್ ಆಗಲ್ಲ ಅಲ್ವಾ. ಸೊ ನೀವು ಅಷ್ಟೇ ಸ್ಟವ್ ಮೇಲೆ ಹಿಂಗೆ ಇಟ್ಕೊಂಡ್ಬಿಟ್ಟು ಈ ಥರ ಹಿಂಗೆ ನೀಟಾಗಿ ಹಿಂಗೆ ಅನ್ಬೇಕು. ಸೊ ಇದು ಹಿಂಗೆ ಹಂಗೆ ಅಂದಾದ್ಮೇಲೆ ಒಂದೆರಡು ನಿಮಿಷ 2 to 3 ಮಿನಿಟ್ಸ್ವರೆಗೂ ಈ ಥರ ಹಿಂಗೆ ಆಡಿಸ್ತಾ ಇರಬೇಕು. ಸೊ ಕೆಲವರು ಅಂದ್ಕೊಂಡಿರ್ತೀರಾ ಏನೋ ಇವಳು ಯಾರು ಮಾಡದೇ ಇರೋದನ್ನ ಮಾಡ್ತಿದ್ದಾಳೆ ಅಂತ. ಎಲ್ಲರೂ ಮಾಡೋದು ಗೈಸ್, ನಾವು ಮಾಡೋದು. ಬಟ್ ನಮ್ಗೇನು ಇಷ್ಟನೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಏನಪ್ಪ ಅಂತಂದರೆ ಇದನ್ನ ಕೆಲವರು ಎಷ್ಟೊಂದು ಜನ ರಸಗುಲ್ಲ ಮಾಡ್ತಾರೆ, ರಸಮಲೈ ಮಾಡ್ತಾರೆ, ಇನ್ನು ಏನೇನೋ ಸ್ವೀಟ್ಸ್ ಮಾಡ್ತಾರೆ. ಬಟ್ ನಾನು ಒಂದೇ ಒಂದು ಇಂಗ್ರೀಡಿಯಂಟ್ ಇಟ್ಕೊಂಡು ಸೊ ಇದಕ್ಕೆ ಏನೂ ಹಾಕೋಂಗಿಲ್ಲ. ಆವಾಗಲೇ ಹೇಳಿದ್ನಲ್ಲ, ಇದನ್ನ ಹೊಡೆದಾಕ್ಬಿಟ್ಟು ಹೊಡೆದೋಗಿರೋ ಹಾಲಿನಲ್ಲಿ ಸೊ ಅದನ್ನು ಸಪ್ರೇಟ್ ಮಾಡಿಕೊಂಡು ಅದಕ್ಕೆ ಸಕ್ಕರೆ ಒಂದು ಆ್ಯಡ್ ಮಾಡಿ ಒಂದು 5 ನಿಮಿಷ ಈ ಥರ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಮೇಲೆ ಇಟ್ಟರೆ ತಿನ್ನೋದಕ್ಕೆ ಸಕ್ಕತ್ತಾಗಿರುತ್ತೆ. ನಿಜವಾಗ್ಲೂ ಮಾಡ್ಕೊತೀನಿ ಗೈಸ್, ಸಕ್ಕತ್ತಾಗಿರುತ್ತೆ. ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ ಈ ಥರ ನಾವು ಮಾಡ್ಕೊಂಡಾಗ ಮತ್ತೆ ನೀರು ಬಿಟ್ಕೊಳ್ಳುತ್ತೆ ಗೈಸ್. ಅದನ್ನು ನಾನು ಮತ್ತೆ ಚೆಲ್ಲಬೇಕು. ತಡಿ ತೋರಿಸ್ತೀನಿ.
ಸೊ ಈ ಥರ ಮಾಡ್ಕೊಳ್ತಿದೀವಲ್ಲ, ಸೊ ಈ ಥರ ಮತ್ತೆ ನೀರು ಬಿಟ್ಕೊಳ್ಳುತ್ತೆ. ಸೊ ಆ ನೀರನ್ನ ನಾವು ಚೆಲ್ಬಿಡ್ಬೇಕು ಒಂದೇ ಒಂದ್ಸತಿ ಅಷ್ಟೇ, ಹಂಗಂತ ಚೆಲ್ತಾ ಹೋಗ್ಬೇಡಿ. ಯಾಕೆ ಅಂತ ಅಂದ್ರೆ ನೀರು ಒಂಥರ ಏನೋ ಒಂದು ಪಾಯಸ ತಿನ್ನೋ ಥರ ಆಗ್ಬಿಡುತ್ತೆ. ಸೊ ಅದು ಗಟ್ಟಿಯಲ್ಲಿ ತಿಂದ್ರೇನೆ ಚಂದ. ತಡೀರಿ ತೋರಿಸ್ತೀನಿ ಹೆಂಗಪ್ಪ ಅಂತಂದ್ರೆ, ಸೊ ನೋಡಿ ಈ ಥರ ಆಗ್ಬೇಕು. ಸೊ ನನಗೆ ಇಷ್ಟು ಕ್ವಾಂಟಿಟಿಗೆ ನನಗೆ 1.5 ಸ್ಪೂನ್ ಸಕ್ಕರೆ ಬೇಕು ಅಂತ ಅನ್ನಿಸ್ತು. ಸೊ ಹಂಗೆ ಹಾಕೊಂಡೆ. ಸ್ವೀಟ್ ಕಮ್ಮಿ ಬೇಕಾದವರು 1 ಸ್ಪೂನ್ ಹಾಕೊಳ್ಬೋದು, ಜಾಸ್ತಿ ಬೇಕಾದವರು 2 to 2.5 spoon ಸಕ್ಕರೆ ಹಾಕೊಳ್ಬೋದು. ಪ್ರೆಗ್ನೆನ್ಸಿ ಟೈಮಲ್ಲಿ ಇದು ತಿನ್ಬೋದೇನೋ ನನಗೆ ಗೊತ್ತಿಲ್ಲ, ಬಟ್ ನನಗಂತೂ ತುಂಬಾ ಆಸೆ ಆಗ್ಬಿಟ್ಟಿತ್ತು. ಸರಿ ತಡಿ ಬಿಸಾಕೋದು ಬೇಡ, ಈ ಒಂದು ರೆಸಿಪಿ ಮಾಡ್ಕೊಂಡು ತಿನ್ನೋಣ ಅಂತ. ಸೊ ನಿಜವಾಗ್ಲೂ ಸಕ್ಕತ್ತಾಗಿದೆ ಗೈಸ್. 1.5 ಸ್ಪೂನ್ ಸಕ್ಕರೆ ಹಾಕಿದ್ರು ಸ್ವೀಟ್ ಕಡಿಮೆ ಇದೆ. ಆ್ಯಕ್ಚುಲಿ ಇದಕ್ಕೆ 3 ಸ್ಪೂನ್ ಸಕ್ಕರೆ ಬೇಕಾಗುತ್ತೆ ನನ್ನ ಪ್ರಕಾರ. ಸೊ ಸ್ವೀಟ್ ಬೇಕಾದವರು 3 ಸ್ಪೂನ್ ಸಕ್ಕರೆ ಹಾಕೊಳ್ಳೇಬೇಕು ಗೈಸ್, ನಿಜ. ಯಾಕಂದ್ರೆ ನನಗೆ ಸಕ್ಕರೆ ಕಡಿಮೆ ಆಗೋಯ್ತು. ಮತ್ತೆ ನಾನು ಹಾಫ್ ಸ್ಪೂನ್ ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, because ತುಂಬ ಸಪ್ಪೆ ಇದ್ರೆ ತಿನ್ನೋದು ಕಷ್ಟ ಅಲ್ವಾ, ಚೆನ್ನಾಗೂ ಇರಲ್ಲ. ಸೊ ಹಾಗಾಗಿ ನಾನು ಮತ್ತೆ ಹಾಫ್ ಸ್ಪೂನ್, ಅರ್ಧ ಸ್ಪೂನ್ ಶುಗರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಇವಾಗ ಮತ್ತೆ ನೀರು ಬರ್ತಲ್ಲ, ಅದನ್ನ ಮತ್ತೆ ಬಿಸಾಕ್ಬೇಡಿ. Because ಯಾಕೆ ಅಂತಂದ್ರೆ ನೀರು ಬರ್ತಾನೆ ಇರುತ್ತೆ. ಯಾಕೆ ಅಂತಂದ್ರೆ ನಾವು ಶುಗರ್ ಹಾಕಿರ್ತೀವಲ್ಲ, ಸೊ ಅದು ನೀರಿನ ಅಂಶ ಬಿಟ್ಕೊಂಡಾಗೆಲ್ಲ ಆ ಥರ ನೀರು ಹಿಂಗೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಬಿಸಾಕಕ್ಕೆ ಹೋಗ್ಬೇಡಿ, ಫಸ್ಟ್ ಸತಿ ಮಾತ್ರ ಬಿಸಾಕ್ಬೇಕು. ಸೊ ಇದಾಗಿದೆ, ನಾನು ಇದನ್ನ ಬೇರೆ ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಎಸ್, ನೋಡಿದ್ರಲ್ಲ ಗೈಸ್ ಯಾವ ಥರ ನಾನು ಈ ಸ್ವೀಟ್ ಮಾಡಿದೆ ಅಂತ. ಸೊ ಇದನ್ನ ಹಾಗೇನೂ ತಿನ್ಬೋದು. ಆ್ಯಂಡ್ ಇದನ್ನ ಯಾವ ಥರ ಶೇಪ್ ಬೇಕೋ, ನಾವು ರೌಂಡ್ ಅಥವಾ ಓವಲ್ ಶೇಪ್, ನಮ್ಗೆ ಯಾವ ಥರ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೊಂಡು ಮಕ್ಳಿಗೆ ಕೊಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ನನಗನ್ಸುತ್ತೆ ಇದು ಹಾಗೆ ತಿಂದರೆ ಬೆಸ್ಟು, because ಇದು ಬಿಸಿ ಇರುತ್ತಲ್ಲ, ಸೊ ತಣ್ಣಗಾದ್ಮೇಲೂ ಇದು ಮೇ ಬಿ ರೌಂಡ್ ಆಗುತ್ತೆ, ಇಲ್ಲಾಂದರೆ ಬೇರೆ ಶೇಪ್ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಆಗುತ್ತೆ ಅಂತ ನನಗೇನು ಅಷ್ಟು ಕನ್ಫರ್ಮ್ ಇಲ್ಲ. ಸೊ ಬೆಟರ್ ಹಾಗೆ ತಿಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಟೇಸ್ಟ್ ಮಾಡ್ತೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡಿದ್ದೀರಾ, ದಯವಿಟ್ಟು ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ.
ಸೊ ಎಸ್, ಈ ಒಂದು ಸ್ವೀಟ್ನ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ ಯಾವ ಥರ ಆಗಿದೆ ಅಂತ. ತಿಂತಾಯಿದ್ರೆ ಯಾವ ಸ್ವೀಟ್ ತಿಂತಾ ಇದ್ದೀವಿ ಅಂತ ಫೀಲ್ ಆಗುತ್ತೆ ಅಂತ ಕಮೆಂಟ್ ಮಾಡಿ, because ಅದನ್ನು ನಾನು ಹೇಳಲ್ಲ. ನಿಜವಾಗ್ಲೂ ಯಾವುದೋ ಒಂದು ಸ್ವೀಟ್ ತಿನ್ನಂಗಾಗುತ್ತೆ, ಅದು ಯಾವ ಸ್ವೀಟು ಅಂತ ನೀವು ಕಮೆಂಟ್ ಮಾಡಿ, ಓಕೆನಾ? ಸೊ ಇದನ್ನು ನಾನು ಟೇಸ್ಟ್ ಮಾಡಿಬಿಟ್ಟು ಹಾಗೆ ಮಲ್ಲೇಶ್ವರ ಬರ್ತಾರೆ. ಸೊ ಅವರಿಗೂ ಕೊಟ್ಟು ರಿವ್ಯೂ ಕೇಳೋಣ ಏನು ಹೇಳ್ತಾರೆ ಅಂತ. ಸೊ ಅಂಟಿಲ್
ಏನ್ ವಿಷಯ? ಯಾಕೆ ಅರ್ಜೆಂಟಾಗಿ ಬರಕ್ ಹೇಳಿದ್ರಿ?
ಮೇ ಬಿ ಇದು ತಣ್ಣಗಾದರೆ ಚೆನ್ನಾಗಿರುತ್ತೋ ಚೆನ್ನಾಗಿರಲ್ಲೋ ಗೊತ್ತಿಲ್ಲ, ಬಟ್ ಬಿಸಿ ಬಿಸಿ ತಿಂದಾಗ ನಿಜವಾಗ್ಲೂ ಇದಂತೂ ಸಕ್ಕತ್ತಾಗಿದೆ.
ಮನೇಲಿ ಹೆಂಡತಿ ಮಗ ರೆಡಿ ಆಗಿದ್ದಾರೆ, ಇನ್ನು ನಾನು ಹೊರಡ್ಬೇಕಿತ್ತು, ನೀವು ಫೋನ್ ಮಾಡಿದ್ರಲ್ಲ ಅದಕ್ಕೆ ಬಂದೆ. ಮಿಸ್ಟರ್ ಕೇಶವ್, ನಿಮ್ ಇಂಪಾರ್ಟೆಂಟ್ ವಿಷಯ ಮಾತಾಡೋದಕ್ಕೆ ಬರ್ಬೇಕಿತ್ತು, ಅದಕ್ಕೆ ಕಳ್ಸಿದ್ರು.
ಅವ್ರು ಬರೋ ಅಷ್ಟೊತ್ತಿಗೆ ತಣ್ಣಗಾಗ್ಬಿಟ್ಟಿರುತ್ತೆ. ಆ್ಯಂಡ್ ಇದನ್ನು ಇನ್ನೊಂದು ಸತಿ ಬಿಸಿ ಮಾಡೋದಕ್ಕೂ ಆಗಲ್ಲ ಅಲ್ವಾ?
ನೀವು ರಿಯಲ್ ಪೋಸ್ಟ್ ಮಾಡ್ಸೋದಕ್ಕೆ ದೇವಸ್ಥಾನಕ್ಕೆ ಹೋಗ್ತಿಲ್ಲ ಅನ್ನೋದು ಗೊತ್ತು ತಾನೆ?
ಸೊ ನೋಡೋಣ ಏನಂತಾರೆ ಅಂತ ಹೇಳಿಬಿಟ್ಟು ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನನಗೇನ್ ಗೊತ್ತು, ನೀವು ಹೇಳಿದ ಪ್ರಕಾರ.
ಸೊ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮನೇಲೂ ಟ್ರೈ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ ಅಂತ ಹೇಳ್ತಾ ಟಾಟಾ ಬಾಯ್.
ನಮ್ದವ್ರ ಮನ್ಸಿಗೆ ಮುಳ್ ಚುಚ್ದಂಗ ಆಯ್ತದೆ.
ಪುಟ್ಟಕ್ಕೋ ಚುಚ್ಚೋದೇನಿದ್ರು ಆ ಮನೇಲಿ ರಾಧನ್ ಕೆಲ್ಸ, ಸಾನಂದಲ್ಲ.
ಹಾಲಿಂದ ಮಾಡಿದ್ಯಾ?
ಹಾಲಿಂದ ಅಲ್ಲ,
ಮೊಸರಿಂದನಾ?
ಮೊಸರು ಅಲ್ಲ.
ಮತ್ತೆ
ಅಕ್ಕ ನಿನ್ನ ಮೆಚ್ಚೋದಕ್ಕೆ ಈ ಕೆಲ್ಸ ಕೈ ಹಾಕಿಲ್ಲವ, ನಿನ್ ಹೆಸರು ಉಳ್ಸಕ್ಕೆ.
ಫಸ್ಟ್ ಹೇಳು ತಿಂದ್ಬಿಟ್ಟು.
ಪನ್ನೀರಿಂದ ಮಾಡಿರೋದು.
ಉಳ್ಸೋದು ಬೆಳೆಸೋದು ಅಂದ್ರೆ ಎಲ್ಲ ಕಡೆ ನಮ್ಮ
ಪನ್ನೀರ್
ಚೆನ್ನಾಗಾಯ್ತಾ?
ಹೆಸರು ಕಾಣಂಗ್ ಮಾಡೋದಲ್ಲ.
ನಿಜ?
ಹೆಂಗೆ ಮಾಡಿದೆ ಇದು?
ಬಾವಿಗಳು ಬದುಕಿರುವೆ ನಾವು ಹೊಟ್ಟೆಗೆ ತೊಂದರೆ ಆಗ್ದಂಗ್ ಬದುಕೋದು ಮುಖ್ಯ.
ಮನೆ ಇದು ತಿಂದಾಗ ಯಾವುದೋ ಒಂದು ಸ್ವೀಟ್ ತಿಂದಂಗೆ ನೆನಪಾಗ್ತಿಲ್ವ? ಯಾವ ಸ್ವೀಟ್ ತಿನ್ನೋ ಥರ ಆಗ್ತಿದೆ ಹೇಳಿ ನೋಡೋಣ.
ಈಗೇನು
ಖೋವಾ ಸ್ವೀಟ್.
ಕೋವಾ.
ಇಲ್ಲಿ ಬಂದಿರೋ ಕೆಲಸ ಆಗಬಾರ್ದು ಅನ್ನೋತಾನೆ ದೊಡ್ಡವ್ರ ಉದ್ದೇಶ.
ಇದು ಯಾವ್ದ್ರಿಂದ ಮಾಡಿದೆ ಗೊತ್ತಾ? ಹೇಳ್ಬೇಕಾ?
ಖಂಡಿತ ಇಲ್ಲ ಕಣವ, ದಯವಿಟ್ಟು ನೀ ನನ್ನ ತೆಪ್ಪು ತಿಳ್ಕೊಬೇಡ.
ಹೇಳು.
ನೀನು 1 ಲೀಟ್ರ್ ಹಾಲು ತಂದಿದ್ದಲ್ಲ, ಅದ್ರಲ್ಲಿ ಅರ್ಧ ಹಾಲು ಒಡೆದೋಗಿತ್ತಲ್ಲ, ಒಡೆದೋಗಿರೋ ಹಾಲಲ್ಲಿ ಮಾಡಿದ್ದು.
ನಿನ್ ಕಣ್ಣು ಮುಂದೆನೆ ಇಟ್ಕೊಂಡು ನಿನ್ ಮನ್ಸಿಗೆ ನಂಗೆ ನೋವು ಕೊಡಕ್ ಇಷ್ಟ ಇಲ್ಲ ಕಣವ.
ಮಗಳಾಗಿ ಅವನ್ ಮಾತ್ಗಂತೂ ಬೆಲೆ ಸಿಗ್ಲಿಲ್ಲ.
ಚೆನ್ನಾಗೈತಾ?
ತಂಗಿ ಮದುವೆ ಅಕ್ಕನಾಗಿ ಎಲ್ಲ ಮುಂದೆ ನಿಂತು ಮಾಡ್ಬೇಕು.
ನಿಜ? 10ಗೆ ಎಷ್ಟು ಕೊಡಬೇಕು?
ಅದಕ್ಕಾದ್ರೂ ಬೆಲೆ ಕೊಡಕ್ಕೆ ಹೇಳಪ್ಪ ಸಿರಿ.
ಟೆನ್ನಿಗೆ 8.5.
10ಗೆ 8.5? ಚೆನ್ನಾಗೈತೆ ಅಂದ್ಬಿಟ್ಟು 8.5 ಅಂತಿಲ್ಲ. ನಾನೇ ತಿಂದಿಲ್ಲ ಮೊನ್ನೆ.
ತಿನ್ಬೇಕು ತಾನೇ?
ಅಲ್ಲ, ನಿಜ ಹೇಳು, 10ಗೆ 8 ಅಷ್ಟೇನಾ?
ಪುಟ್ಟಕ್ಕ ಯಾಕೆ ಈ ಇಷ್ಟಾಗೆ ಇಷ್ಟೊಂದು ಹಠ ಮಾಡ್ತಾವಳೆ?
ಮೊದಲು ಬಂದಿರೋ ಕೆಲಸ ಆರಾಮಾಗಿ ಆಗ್ಲಿ.
ಇಲ್ಲ, 10ಗೆ 10.
ಬಂಗಾರ ಇರ್ತಾರೆ ಎಲ್ರೂ ಸೇರ್ಕೊಂಡು.
ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಸಿಗೋಣ ಮುಂದಿನ ವ್ಲಾಗಲ್ಲಿ ಅಂತ ಹೇಳ್ತಾ, ಟಾಟಾ ಬಾಯ್.